ಡಾಕ್ಟರ್ Suresh Negalaguli ಇವರ ಧನಾತ್ಮಕತೆ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ಕಾರಣವ ಸೃಷ್ಟಿಸುತ್ತ ದೂರುತ್ತ ಹಳಿಯುತ್ತ, ಕಾರಣವ ಸೃಷ್ಟಿಸುತ್ತ ದೂರುತ್ತ ಹಳಿಯುತ್ತ, ಬೇರೆ ಬೇರೆಯ ರೀತಿಯಲ್ಲಿ ನಿಂದಿಸುತ್ತ, ಬೇರೆ ಬೇರೆಯ ರೀತಿಯಲ್ಲಿ ನಿಂದಿಸುತ್ತ, ತೋರಿ ಅಸಮಾಧಾನ ಅವಮಾನ ಮಾಡಿದರೆ, ತೋರಿ ಅಸಮಾಧಾನ ಅವಮಾನ ಮಾಡಿದರೆ, ಬೀರುವುದು ಶಕ್ತಿಯನು ಧೀರತಮ್ಮ, ಬೀರುವುದು ಶಕ್ತಿಯನು ಧೀರತಮ್ಮ. ಕೆಲವೊಮ್ಮೆ ಹಳಿಯುವಿಕೆ ತಲೆಯ ಕೆಡಿಸುವ ಚರ್ಯೆ, ಬಲವಾಗಿ ತೂರಿ ಮಾಡುತ್ತ ಮಾನಹಾನಿ, ಕಲಕಿದರು ಎದೆಯನ್ನು ಎದಿರಿಸುತ್ತ ಇನ್ನಷ್ಟು ಬಲ ಪಡೆದು ಗೆಲುವೆನಿ ಧೀರತಮ್ಮ. ಕೆಲವೊಮ್ಮೆ ಹಳಿಯುವಿಕೆ ತಲೆಯ ಕೆಡಿಸುವ ಚರ್ಯೆ, ಬಲವಾಗಿ ತೂರಿ ಮಾಡುತ್ತ ಮಾನಹಾನಿ, ಕಲಕಿದರು ಎದೆಯನ್ನು ಎದಿರಿಸುತ್ತ ಇನ್ನಷ್ಟು ಬಲ ಪಡೆದು ಗೆಲುವೆನಿ ಧೀರತಮ್ಮ.